Hi hello, Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾಳೆನೇ ಮುಕ್ಕೋಟಿ ಏಕಾದಶಿ ಇದೆ. ಈ ಏಕಾದಶಿಗೆ ತುಂಬ ಅಂದರೆ ತುಂಬ ಮಹತ್ವವಾಗಿರುವಂಥ ಒಂದು ವಿಶೇಷವಾದ ದಿನ ಅಂತಲೇ ಹೇಳಬಹುದು. ಹಾಗಾಗಿ ಈ ಧನುರ್ಮಾಸದಲ್ಲಿ ಬರುವಂಥ ಮುಕ್ಕೋಟಿ ಏಕಾದಶಿಗೆ ತುಂಬ ಅಂದರೆ ತುಂಬ ಮಹತ್ವವಿದೆ. ಮತ್ತು ಈ ಏಕಾದಶಿಗೆ ತುಂಬ ಅಂದರೆ ತುಂಬ ಶಕ್ತಿಶಾಲಿಯಾಗಿರುವಂಥ ಏಕಾದಶಿ. ನಾವು ಮನೇನ ಏನೆಲ್ಲ ಮಾಡ್ಕೊಳ್ಬೇಕು ಅನ್ನೋದನ್ನು ತಿಳಿಸ್ತಾ ಹೋಗ್ತೀನಿ ಬನ್ನಿ. ನೀವು ಬೆಳಗ್ಗೆನೇ ಎದ್ದು ನಿಮ್ಮ ಒಂದು ಆಚೆ ಕಡೆ ಕಸ ಗುಡಿಸಿ ರಂಗೋಲಿಯನ್ನು ಹಾಕ್ಕೊಂಡು ಬಂದು, ನಮಗೆ ಆಚೆ ಕಡೆ ಎಷ್ಟು ಮುಖ್ಯನೋ ಹಾಗೆ ಅಡುಗೆ ಮನೆ ಕೂಡ ನಮಗೆ ತುಂಬ ಅಂದರೆ ತುಂಬ ಮುಖ್ಯವಾಗಿರುತ್ತೆ. ನಿಮ್ಮ ಒಂದು ದೇವರ ಮನೆ ಯಾವ ರೀತಿ ನೀವು ಪೂಜೆಯನ್ನು ಸಲ್ಲಿಸ್ಕೊತೀರೋ ಹಾಗೆ ಒಂದು ನಾವು ಅಡುಗೆ ಮಾಡುವಂಥ ಒಂದು ಗ್ಯಾಸನ್ನು ಕೂಡ ನಾವು ಅಷ್ಟೇ ಚೆನ್ನಾಗಿ ಪೂಜೆಯನ್ನು ಮಾಡ್ಕೊಳ್ಬೇಕು. ಬನ್ನಿ, ಇವಾಗ ನಾನು ರಂಗೋಲಿ ಹಾಕ್ಕೊಂಡು ಬಂದೆ. ಒಳಗಡೆಗೆ ಬಂದು ನಾನಿಲ್ಲಿ ಗ್ಯಾಸನ್ನೆಲ್ಲ ಒರೆಸ್ಕೊಂಡು ಗ್ಯಾಸನ್ನು ಸಹ ನಾನಿಲ್ಲಿ ಪೂಜೆಯನ್ನು ಮಾಡ್ಕೊತಾ ಇದ್ದೀನಿ. ಮುಂಚೆ ಹಳೆ ಕಾಲದಲ್ಲಿ ನಮಗೆ ಒಲೆಗಳೆಲ್ಲ ಇರ್ತಾಯಿತ್ತು. ಅದನ್ನು ನಾವು ಪೂಜೆ ಮಾಡಿಬಿಟ್ಟು ನಮ್ಮ ಹಿರೀಕರು ಅಡುಗೆಯನ್ನು ಪ್ರಾರಂಭ ಮಾಡ್ಕೊಳ್ತಾಯಿದ್ರು. ಇವಾಗ ನಮಗೆ ಒಲೆ ಸಾಧ್ಯ ಇಲ್ಲ, ಹಾಗಾಗಿ ನಮ್ಮ ಗ್ಯಾಸನ್ನೇ ನಾವು ಈ ರೀತಿಯಾಗಿ ನಾನು ಪೂಜೆಯನ್ನು ಸಲ್ಲಿಸ್ಕೊಳ್ತಾ ಇದ್ದೀನಿ. ಪೂಜೆ ಮುಗಿದ ನಂತರದಲ್ಲಿ ಇಲ್ಲಿ ದೇವರ ಸಾಮಗ್ರಿಗಳನ್ನು ತೊಳೆಯೋದಾದರೆ ನೀವು ಗುರುವಾರ ದಿವಸನೇ ಕ್ಲೀನಾಗಿ ಒಂದು ದೇವರ ಸಾಮಗ್ರಿಗಳನ್ನ ತೊಳೆದುಬಿಟ್ಟು ನಿಮ್ಮ ಪೂಜೆಯ ಒಂದು ಸಿದ್ಧತೆಯನ್ನು ಮಾಡ್ಕೊಳ್ಳಿ. ಉಪವಾಸ ಇರೋವಂಥವ್ರು ಗುರುವಾರ ದಿವಸ ನೀವು ಸಂಜೆಯಿಂದನೇ ಪ್ರಾರಂಭವನ್ನು ಮಾಡ್ಕೊಳ್ಬೇಕಾಗತ್ತೆ. ಇಲ್ಲ ನಮ್ಮ ಕೈನಲ್ಲಿ ಹೊಟ್ಟೆ ಹಸಿವು ತಡ್ಕೊಳಕ್ಕಾಗಲ್ಲ ಅನ್ನೋವಂಥವ್ರು ನೀವು ಫಲಹಾರವನ್ನು ತಿಂದು, ಫಲಹಾರ ಅಂತಂದರೆ ಹಣ್ಣು ಹಣ್ಣು ಹಾಲು ಈ ರೀತಿ ತೆಗೆದುಕೊಳ್ಬೋದು. ನೀಲಾಂಜನ ಉಪವಾಸ ಅಂತಂದರೆ ಬರೀ ನೀರನ್ನು ಕುಡಿದು ಉಪವಾಸವನ್ನು ಆಚರಣೆಯನ್ನು ಮಾಡ್ಕೊಳ್ತಾರೆ. ನಿಮ್ಮ ಒಂದು ಶರೀರದ ಸ್ಥಿತಿಗತಿ ಹೇಗಿದೆ ನೋಡಿಕೊಂಡು ನೀವು ಈ ರೀತಿಯಾಗಿ ಉಪವಾಸವನ್ನು ಮಾಡ್ಕೊಳ್ಬೋದು. ನಾನಿವಾಗ ಹೇಳಕ್ಕೆ ಹೋಗ್ತಾ ಇರುವಂಥ ತಂತ್ರಸಾರ ನಿಮಗೆ ಏನೇನೆಲ್ಲ ಒಳಿತಾಗುತ್ತೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ ಬನ್ನಿ. ಈ ಒಂದು ತಂತ್ರಸಾರವನ್ನು ಮಾಡೋದ್ರಿಂದ ನಿಮ್ಮದು ದುಡ್ಡಿನ ಸಮಸ್ಯೆ ಮತ್ತು ಯಾರಿಗಾನ ನೀವು ಕೊಟ್ಟಿರುವಂಥ ದುಡ್ಡು ವಾಪಸ್ ಬರ್ತಾ ಇರೋದಿಲ್ಲ, ಪದೇ ಪದೇ ಅವರು ಇವತ್ತು ಕೊಡ್ತೀವಿ ನಾಳೆ ಕೊಡ್ತೀವಿ ಇವತ್ತು ಕೊಡ್ತೀವಿ ನಾಳೆ ಕೊಡ್ತೀವಿ ಅಂತ ಇರ್ತಾರಲ್ವ, ಅಂಥವರು ಸಹ ಈ ಒಂದು ತಂತ್ರಸಾರವನ್ನು ನೀವು ಮಾಡಿದ ನಂತರದಲ್ಲಿ ನೀವು ಶ್ರದ್ಧಾಭಕ್ತಿಯಿಂದ ನಿಮಗೇನು ಒಂದು ಕೆಲಸ ಆಗಬೇಕನ್ನೋದು ಸಂಕಲ್ಪ ಅನ್ನೋದು ತುಂಬ ಅಂದರೆ ತುಂಬ ಮುಖ್ಯವಾಗಿರುತ್ತೆ. ನೀವು ಸಾಕ್ಷಾತ್ ವಿಷ್ಣು ಪರಮಾತ್ಮ ಭೂಲೋಕಕ್ಕೆ ಬಂದಿದ್ದಾನೆ ಅಂತೇಳಿ ಪುರಾಣಗಳಲ್ಲಿ ಉಲ್ಲೇಖವಿದೆ. ಹಾಗಾಗಿ ನೀವು ಆ ಒಂದು ಏನು ನಾನಿವಾಗ ಗಂಟನ್ನು ಕಟ್ಟೋದನ್ನು ಹೇಳ್ತಾ ಇದ್ದೀನಿ, ಇದನ್ನು ನೀವು ದೇವರ ಮನೆಯ ಮುಂದೆ ಶುಕ್ರವಾರ ಬೆಳಗ್ಗೆನೇ ಮಾಡ್ಕೊಳ್ಬೇಕಾಗತ್ತೆ. ಸಮಯ ಇಲ್ಲ ಅಂತಂದರೆ ನೀವು ಸಂಜೆ ಗೋಧೂಳಿ ಸಮಯದಲ್ಲಿ ಸಹ ನೀವು ಮಾಡ್ಕೊಳ್ಬೋದು. ಮಾಡ್ಕೊಳ್ಳುವಂಥ ಟೈಮಿಂಗ್ನ ತಿಳಿಸ್ಕೊಡ್ತೀನಿ ನೋಡಿ. ಆರು ಗಂಟೆಯಿಂದ ಒಂಬತ್ತು ಗಂಟೆ ಒಳಗಡೆಗೆ ನೀವು ರಾಹುಕಾಲ ಬರೋದಕ್ಕೆ ಮುಂಚೆಯೇ, ಈ ಒಂದು ಶುಕ್ರವಾರ ಆಗಿರೋದ್ರಿಂದ ನಮಗೆ ಹತ್ತುವರೆಗೆಲ್ಲ ರಾಹುಕಾಲ ಬರುತ್ತೆ. ಆ ರಾಹುಕಾಲ ಬರೋದ್ರೊಳಗಾಗಿ ನೀವು ಈ ಈ ನಾನು ಹೇಳ್ತಾ ಇರುವಂಥ ತಂತ್ರಸಾರವನ್ನು ಮಾಡಿ ದೇವ್ರ ಮನೆಯಲ್ಲಿ ಪ್ರತಿಷ್ಠಾಪನೆಯನ್ನು ಮಾಡ್ಕೊಂಡು ಬಿಡಬೇಕು. ಇದನ್ನು ಎಲ್ಲೆಲ್ಲಿ ಇಟ್ಕೋಬೇಕಂದ್ರೆ ನೋಡಿ, ನಿಮಗೆ ಏನಾನ ದವಸ ಧಾನ್ಯದ್ದು ಇದೆಯಾ, ಇಲ್ಲ ನಿಮ್ಮ ಜಮೀನಲ್ಲಿ ಏನೋ ಬೆಳೆ ಬರ್ತಾ ಇಲ್ವಾ, ಜಮೀನಲ್ಲಿ ಬೆಳೆ ಬರ್ತಾ ಇಲ್ಲ ಅನ್ನೋವಂಥವ್ರು ಈ ಒಂದು ನಿಮಗೆ ಅದನ್ನು ನೀವು ಜಮೀನಲ್ಲಿ ಅದನ್ನು ಮಣ್ಣು ತೆಗೆದು ಇಡಬೇಕಾಗತ್ತೆ. ಇಲ್ಲ ನಮ್ಮ ಮನೇಲಿ ಇವಾಗ ಸಿಟಿಲಿ ಇರೋವಂಥವ್ರಿಗೆ ಆ ಥರ ಎಲ್ಲ ಆಪ್ಷನ್ ಇರೋದಿಲ್ವಲ್ವ. ಹಾಗೆ ಈ ನಾವು ದಿನ ಬಳಸುವಂಥದ್ದು ಅಕ್ಕಿ. ನೀವು ಅಕ್ಕಿ ಡಬ್ಬದಲ್ಲಿ ಈ ಒಂದು ಯಾರಿಗೂ ಸಹ ಕಾಣಬಾರ್ದು, ಅಕ್ಕಿಯ ಕೆಳ ಬುಡ ಭಾಗದಲ್ಲಿ ಇಡ್ಬೋ ಇಡಬೇಕಾಗತ್ತೆ. ಮತ್ತು ನೀವು ದುಡ್ಡು ನಮಗೆ ವಿಪರೀತವಾಗಿ ದುಡ್ಡು ಸಾಲವನ್ನು ಕೊಟ್ಬಿಟ್ಟಿದ್ದೀವಿ, ನಮಗೆ ದುಡ್ಡು ಬರ್ತಾ ಇಲ್ಲ, ಎಷ್ಟೇ ದುಡಿದ್ರೂ ಕೂಡ ಕೈಯಲ್ಲಿ ದುಡ್ಡು ನಿಲ್ತಾ ಇಲ್ಲ ಅನ್ನೋವಂಥವ್ರು ಖಂಡಿತವಾಗ್ಲೂ ನೀವು ಈ ಒಂದು ಮುಡುಪನ್ನು ಕಟ್ಟಿರೋ ಅಂಥದ್ದನ್ನು ಈಗೇನು ಈ ಗಂಟನ್ನು ಒಂದು ಕಟ್ಕೊಂಡಿರ್ತೀರಲ್ವ, ಇದನ್ನು ನೀವು ಕ್ಯಾಶ್ ಬಾಕ್ಸಲ್ಲಿ ಇಟ್ಕೊಂಡು ಮೊದಲಿಗೆ ನಿಮ್ದು ಏನು ಸಮಸ್ಯೆ ಇದೆ ಅನ್ನುವಂಥದ್ದು ಈ ಮುಡುಪು ಕಟ್ಟುವಾಗ ನೀವು ನಾನೊಂದು ಮಂತ್ರವನ್ನು ಹೇಳ್ತೀನಿ. ಓಂ ಶ್ರೀಂ ಶ್ರೀ ಲಕ್ಷ್ಮೀನಾರಾಯಣ ಸಮೇತ ನಮಃ. ಓಂ ಶ್ರೀಂ ಲಕ್ಷ್ಮೀನಾರಾಯಣ ಸಮೇತ ಅಂಥೇಳಿ ನಾವು ದಂಪತಿ ಸಮೇತವಾಗಿ ಆ ಒಂದು ಮಂತ್ರವನ್ನು ಒಂಬತ್ತು ಬಾರಿ, ಹನ್ನೊಂದು ಬಾರಿ, ನಲವತ್ತೈದು ಬಾರಿ, ನೂರ ಎಂಟು ಬಾರಿ ನಿಮಗೆ ಎಷ್ಟು ಸಾಧ್ಯ ಇದೆಯೋ ಅಷ್ಟು ಸಾಧ್ಯ ಆ ಗಂಟನ್ನು ಕಟ್ಟಿ ನಿಮ್ಮ ಒಂದು ಎಡಗೈ ಕೆಳಗಡೆಗಿರಬೇಕು, ಬಲಗೈ ಮೇಲೆ ಇರಬೇಕು. ಆ ನಿಮ್ಮ ಎರಡು ಹಸ್ತದ ಮಧ್ಯದಲ್ಲಿ ಆ ಗಂಟನ್ನು ಇಟ್ಕೊಂಡು ಈ ರೀತಿಯಾಗಿ ಕೇಳಿಕೊಂಡು ನೀವು ದೇವರ ಮನೆಯಲ್ಲಿ ಇಟ್ಟು ಅದನ್ನು ಪೂಜೆಯನ್ನು ಸಲ್ಲಿಸಬೇಕು. ಮತ್ತು ಈ ಒಂದು ತಂತ್ರವನ್ನು ಮಾಡೋದಕ್ಕೆ ನಿಮಗೆ ನಂಬಿಕೆ ಅನ್ನುವಂಥದ್ದು ತುಂಬ ಅಂದರೆ ತುಂಬ ಮುಖ್ಯವಾಗಿರುತ್ತೆ. ಹಾಗಾಗಿ ನಿಮ್ದು ಏನು ಕಷ್ಟ ಇದೆಯೋ ಅದನ್ನು ನೀವು ಕೇಳಿಕೊಂಡು ನೀವು ನಿಮಗೆ ದವಸ ಧಾನ್ಯ ಬೇಕು ಅಂತಂದರೆ ಅಕ್ಕಿ ಡಬ್ಬದಲ್ಲಿ ಮುಚ್ಚಿಡಿ. ನಮಗೆ ದುಡ್ಡು ಕಾಸು ಬೇಕು ಅಂತಂದರೆ ನೀವು ಒಂದು ನೀವು ಏನು ದುಡ್ಡನ್ನು ಇಡೋಕ್ಕೆ ಒಂದು ಜಾಗವನ್ನು ಮಾಡ್ಕೊಂಡಿರ್ತೀರ, ಆ ಒಂದು ಜಾಗದಲ್ಲಿ ಇಟ್ಟು ನೀವು ನಮಗೆ ಯಾವುದೇ ರೀತಿ ದುಡ್ಡಿನ ಕೊರತೆ ಅನ್ನುವಂಥದ್ದು ಆಗಬಾರ್ದು, ನಾವು ದುಡ್ದಿರುವಂಥ ದುಡ್ಡು ನಮಗೆ ಉಳಿಬೇಕು ಕೈಯಲ್ಲಿ ಅಂಥೇಳಿ ಕೇಳಿಕೊಂಡು ಆ ಒಂದು ವಸ್ತುವನ್ನು ಅಲ್ಲಿ ಇಟ್ಟುಬಿಟ್ಟು ನೀವು ಸ್ವಲ್ಪ ಯಾರಿಗೂ ಕಾಣದೇ ಇರೋ ರೀತಿ, ಕ್ಯಾಶ್ ಬಾಕ್ಸ್ ಅಂದರೆ ಸಾಮಾನ್ಯವಾಗಿ ಯಾರಿಗೂ ಕಾಣೋದಿಲ್ಲ, ಆದರೂ ಕೂಡ ಪದೇ ಪದೇ ತೆಗಿತೀವಿ ಮಾಡ್ತೀವಿ ಅಂತಂದರೆ ಸ್ವಲ್ಪ ಹಿಂದೆಗಡೆಗೆ ಇಟ್ಬಿಟ್ಟು ಅದನ್ನು ನೀವು ಸ್ವಲ್ಪ ನೀವು ಏನೋ ಅಮಾವಾಸ್ಯೆ ಪೌರ್ಣಮಿ ಸಂದರ್ಭಗಳಲ್ಲಿ ಅಕ್ಕಿ ಡಬ್ಬಕ್ಕೂ ಸ್ವಲ್ಪ ಅಗರಬತ್ತಿಯನ್ನು ಬೆಳಗುವಂಥದ್ದು, ಮತ್ತು ನೀವು ಕ್ಯಾಶ್ ಬಾಕ್ಸು ಸ್ವಲ್ಪ ಧೂಪ ಇವಾಗ ಹಾಕುವಾಗ ಸ್ವಲ್ಪ ಕ್ಯಾಶ್ ಬಾಕ್ಸ್ಗೂ ಹಿಡಿಯುವಂಥದ್ದು. ಈ ರೀತಿ ಮಾಡೋದ್ರಿಂದ ನಮ್ಮ ಮನೆಯಲ್ಲಿ ಯಾವುದೇ ಒಂದು ದುಡ್ಡಿಗೆ ಒಂದು ನೆಗೆಟಿವ್ ಎನರ್ಜಿ ಅನ್ನುವಂಥದ್ದು ಅಟ್ಯಾಕ್ ಆಗಿದ್ದರೆ, ನಮ್ಮ ಮನೆಯಲ್ಲಿ ದವಸ ಧಾನ್ಯ ಅನ್ನುವಂಥದ್ದು ನಮ್ಮ ಮನೆಯಲ್ಲಿ ಎಷ್ಟೇ ತಂದರೂ ಕೂಡ ಸಾಕಾಗ್ತಾ ಇಲ್ಲ ಅನ್ನೋವಂಥದ್ದು ಸಹ ಅದು ಕಡಿಮೆ ಆಗ್ತಾ ಬರುತ್ತೆ. ನೆಗೆಟಿವ್ ಎನರ್ಜಿ ಅನ್ನುವಂಥದ್ದು ತುಂಬ ಇರುತ್ತೆ. ಹಾಗಾಗಿ ಈ ರೀತಿಯಾಗಿ ನೀವು ಮಾಡ್ಕೊಳ್ಬೇಕಾಗುತ್ತೆ. ಈ ರೀತಿ ನಿಮಗೆ ಮಾಡಿಕೊಂಡಾಗ ಸಕ್ಸಸ್ ಅನ್ನುವಂಥದ್ದು ತುಂಬ ಅಂದರೆ ತುಂಬ ಜಾಸ್ತಿ ಆಗಿರುತ್ತೆ. ಬನ್ನಿ ಇವಾಗ ಏನೇನೆಲ್ಲ ಹಾಕ್ಕೊಳ್ಬೇಕು ಅದಕ್ಕೆ ಅನ್ನೋದನ್ನು ನಾನು ನಿಮಗೆ ತೋರಿಸ್ಕೊಡ್ತೀನಿ. ಮೊದಲಿಗೆ ನಮಗೆ ಏಲಕ್ಕಿ ಬೇಕಾಗುತ್ತೆ. ಏಲಕ್ಕಿ ಒಂದು ಆರು ಏಲಕ್ಕಿ ಬೇಕು, ಯಾವುದೇ ಕಾರಣಕ್ಕೂ ಸೀಳಿರಬಾರ್ದು. ಮತ್ತು ನಮಗೇನು ಬೇಕಪ್ಪ ಅಂದರೆ ಪಚ್ಚ ಕರ್ಪೂರ ಬೇಕಾಗುತ್ತೆ. ಈ ಪಚ್ಚ ಕರ್ಪೂರದ ಗಡ್ಡೆ ಸ್ವಲ್ಪ ಇದ್ದರೆ ನಮಗೆ ಸಾಕಾಗುತ್ತೆ, ಒಂದು ಬಿಲ್ಲೆ ನಮಗೆ ಸಾಕಾಗುತ್ತೆ. ಈ ಒಂದು ಬ ಬಿಲ್ಲೆ ಪಚ್ಚ ಕರ್ಪೂರ ನಮಗೆ ಆರು ಏಲಕ್ಕಿ ಬೇಕು. ಅದು ಗ್ರೀನ್ ಆಗಿ ಇರೋದನ್ನು ನೋಡಿ ತಗೊಳ್ಳಿ. ಮತ್ತು ಏಲಕ್ಕಿ ತುಂಬ ಸೀಳ್ಕೊಂಡಿರುತ್ತೆ, ಆ ರೀತಿ ಇರೋದನ್ನು ಯಾವುದೇ ಕಾರಣಕ್ಕೂ ತೆಗೆದುಕೊಳ್ಳೋದಕ್ಕೆ ಹೋಗಬೇಡಿ. ಇದನ್ನೆಲ್ಲ ನಮಗೆ ಕಟ್ಟೋದಕ್ಕೆ ಒಂದು ಹಳದಿ ಬಟ್ಟೆ ಅನ್ನೋವಂಥದ್ದು ಬೇಕಾಗುತ್ತೆ. ನಮ್ಮ ಮನೇಲಿ ಹಳದಿ ಬಟ್ಟೆ ಇಲ್ಲ ಅಂದರೆ ಕೆಂಪು ಬಟ್ಟೆಗೆ ನೀವು ಅರಿಶಿಣವನ್ನು ಎದ್ದಿ ಸ್ವಲ್ಪ ಅದು ಹಸೆ ಇರಬಾರ್ದು, ಆರಿರಬೇಕು. ಆ ರೀತಿಯಾಗಿ ಇಟ್ಕೊಂಡು ನಾನಿಲ್ಲಿ ಏನು ತೋರಿಸ್ತಾ ಇದ್ದೀನಿ ನೋಡಿ, ಈ ರೀತಿಯಲ್ಲಿ ಗಂಟು ಕಟ್ಕೊಳ್ಬೇಕಾಗುತ್ತೆ. ಈ ರೀತಿಯಾಗಿ ಅದನ್ನು ಗಂಟು ಕಟ್ಕೊಂಡು ಅದಕ್ಕೆ ನಾವು ಸ್ವಲ್ಪ ಗಂಧ ಮತ್ತು ಕುಂಕುಮ ನಾಮದ ರೀತಿಯಲ್ಲಿ ಮಾಡ್ಕೊಳ್ಬೇಕು ಆ ಗಂಟಿಗೆ. ಅದನ್ನು ನೀವು ನೀವು ಏನು ಇವಾಗ ಕೈಯಲ್ಲಿ ನಾನು ಮಂತ್ರವೆಲ್ಲ ಹೇಳಿದ್ನಲ್ಲ, ಇದನ್ನೆಲ್ಲ ಮಾಡಿದ ನಂತರದಲ್ಲಿ ಈ ಒಂದು ಪ್ಲೇಟ್ನಲ್ಲಿಟ್ಟು ಮೇಲೆ ಒಂದು ತುಳಸಿ ದಳವನ್ನು ಇಟ್ಟು ಅದಕ್ಕೆ ಸಹ ನೀವು ಪ್ರತ್ಯೇಕವಾಗಿ ಸ್ವಲ್ಪ ಅಕ್ಷತೆ ಹೂವು ಎಲ್ಲ ಹಾಕ್ಬಿಟ್ಟು ಪೂಜೆಯನ್ನು ಮಾಡ್ಕೊಳ್ಬೇಕು. ನಾನಿವಾಗ ನಿಮಗೆ ಹೇಳಿದೆ ಅಕ್ಕಿ ಡಬ್ಬದಲ್ಲಿ ಯಾವ ರೀತಿ ಇಡಬೇಕು, ಕ್ಯಾಶ್ ಬಾಕ್ಸಲ್ಲಿ ಯಾವ ರೀತಿ ಇಡಬೇಕು ಅಂಥೇಳಿ. ಈ ರೀತಿ ನೀವು ಇದನ್ನು ಯಾವಾಗ ತೆಗಿಬೇಕು ಅಂತ ಅನ್ನೋದಾದರೆ ನೀವು ಶುಕ್ರವಾರ ಇಟ್ಟಿರ್ತೀರಿ, ನಿಮಗೆ ಮಾರನೇ ದಿವಸ ಶನಿವಾರ ದಿವಸ ಸಮಯ ಕೂಡ ನಾನು ನಿಮಗೆ ತಿಳಿಸ್ಬಿಡ್ತೀನಿ ನೋಡಿ. ಸಮಯ ಬರೋದಾದರೆ ನಿಮಗೆ ಬೆಳಗ್ಗೆ ಆರು ಗಂಟೆಯಿಂದ ಎಂಟು ಗಂಟೆ ಮೂವತ್ತು ನಿಮಿಷದವರೆಗೂ ಟೈಮ್ ಇರುತ್ತೆ. ಆ ಒಂದು ಟೈಮಲ್ಲಿ ನೀವು ದೇವರಿಗೆ ಸ್ವಲ್ಪ ಸಿಹಿ ಏನನ್ನ ಇವಾಗ ರೈಸ್ ಐಟಮ್ಸನ್ನು ಮಾಡಿ ಇಟ್ಕೊಳ್ಬೇಕಾಗತ್ತೆ. ಇಲ್ಲ ಅಂದರೆ ಹೆಸರುಬೇಳೆ ಪಾಯಸ, ಹೆಸರುಬೇಳೆ ಪೊಂಗಲನ್ನು ನೀವು ದೇವರಿಗೆ ನೈವೇದ್ಯವನ್ನು ಮಾಡಿಕೊಂಡು ಯಾರೆಲ್ಲ ಉಪವಾಸವನ್ನು ಆಚರಿಸ್ತಾ ಇದ್ರೋ ಅವರು ಸಹ ನೀವು ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ದೇವಸ್ಥಾನದಲ್ಲಿ ತೀರ್ಥ ತೀರ್ಥ ಒಂದು ಪ್ರಸಾದವನ್ನು ತೆಗೆದುಕೊಂಡು ಮನೆಗೆ ಬಂದು ನೀವು ದೇವರಿಗೆ ನೈವೇದ್ಯವನ್ನು ಮಾಡಿ ಅನ್ನ ಪ್ರಸಾದವನ್ನು ನೀವು ಫಸ್ಟಾಗಿ ತೆಗೆದುಕೊಳ್ಬೇಕಾಗಿರೋದು. ಆವಾಗಲೇ ನಿಮಗೆ ಏಕಾದಶಿಯ ಒಂದು ಪೂರ್ಣ ಫಲದ ಉಪವಾಸದ ನಮಗೆ ಫಲ ಅನ್ನೋವಂಥದ್ದು ಸಿಗುತ್ತೆ. ಈ ರೀತಿಯಾಗಿ ನೀವು ಕ್ಯಾಶ್ ಬಾಕ್ಸಲ್ಲಿ ಇಟ್ಕೊಂಡು ಟೈಮಿಂಗ್ಸು ಎಂಟು ಎಂಟೂವರೆ ಒಳಗಡೆಗೆ ನೀವು ಇದನ್ನು ತೆಗೆದಿಟ್ಕೊಂಡು ನೀವು ಬರೋ ನಿಮಗೆ ವೈಕುಂಠ ಏಕಾದಶಿ ಅಷ್ಟೊತ್ತಿಗೆ ನಿಮ್ಮ ಮನೇಲಿ ಏನೆಲ್ಲ ಚಮತ್ಕಾರ ಆಗಿರುತ್ತೆ ಅನ್ನೋದನ್ನು ನೀವು ಖಂಡಿತವಾಗ್ಲೂ ಗೆಸ್ಸೇ ಮಾಡೋಕ್ಕಾಗಿರೋದಿಲ್ಲ. ಅಷ್ಟೊಂದು ಇಂಪ್ರೂವ್ಮೆಂಟ್ ಅನ್ನೋವಂಥದ್ದು ನಿಮಗೆ ಆಗಿರುತ್ತೆ. ಈ ವಿಡಿಯೋ ನಾನು ಮಾಡಿ ನಾನು ಹೇಳಿರುವಂಥ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನೆಲ್ಲ ಡೌಟ್ಸ್ಗಳಿದ್ದರೂ ಕೂಡ ನೀವು ಖಂಡಿತವಾಗ್ಲೂ ಕಮೆಂಟಲ್ಲಿ ಬರೆದು ತಿಳಿಸಬಹುದು, ನಾನು ನಿಮಗೆ ಅಲ್ಲಿ ರಿಪ್ಲೈಯನ್ನು ಕೊಡ್ತೀನಿ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆಲ್ಲರೂ ಸಪೋರ್ಟ್ ಮಾಡಿ. ಇನ್ನೂ ಒಳ್ಳೊಳ್ಳೆ ವೀಡಿಯೋಗಳನ್ನ ತೆಗೆದುಕೊಂಡು ಬರ್ತೀನಿ ಅಂತ.